ನಮಸ್ಕಾರ, ಇವತ್ತು ನಿಮ್ಮ ಮುಂದೆಗೆ ಒಂದು ಸೂಪರ್ ಪ್ರಾಡಕ್ಟ್ ತಗೊಬಂದಿದ್ದೀನಿ. ಇದು ಎಲ್ಲರ ಮನೆಯಲ್ಲೂ ಇರಲೇಬೇಕು. ಯಾವ್ದು ಆ ಪ್ರಾಡಕ್ಟ್ ಅಂತ ತೋರಿಸ್.
ನಮಸ್ತೆ, ನನ್ನ ಹೆಸರು ರವಿ ಅಂತ. ಇದು ಗ್ಯಾಸ್ ಸೇಫ್ಟಿ ಇಂಡಿಯಾ ಅಂತ ಕಂಪ್ನಿ ಇದು. ಇದು ನಿಮ್ಮ ಮನೆ ರೆಗ್ಯುಲೇಟರ್ಗೆ ಫಿಕ್ಸ್ ಮಾಡ್ಕೊಳ್ಳೋದು. ಎಚ್ ಪಿ ಇಂಡಿಯನ್ ಭಾರತ್ ಮೂರು ಸಿಲಿಂಡರ್ಗೂ ಫಿಕ್ಸ್ ಮಾಡ್ಕೋಬೋದು. ಗೌರ್ಮೆಂಟ್ ಸಿಲಿಂಡರ್ಗೆ ಸೇಮ್ ನಿಮ್ಮ ಮನೆ ರೆಗ್ಯುಲೇಟರ್ ಯಾವ ಥರ ಫಿಕ್ಸ್ ಮಾಡ್ತಾರೋ ಅದೇ ಥರ ಫಿಕ್ಸ್ ಮಾಡ್ಕೊಳ್ಳೋದು, ಆನ್ ಮಾಡ್ಕೊಳ್ಳೋದು. ಇದರಲ್ಲಿ ಮೀಟ್ರಲ್ಲಿ ಗ್ಯಾಸ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ, ಖಾಲಿ ಆಗೋದು ಗೊತ್ತಾಗುತ್ತೆ, ಇಂಡಿಕೇಶನ್ ಮಾಡುತ್ತೆ. ಸೊ ಇದು ಆನಲ್ಲಿದ್ದಾಗ ನಾವು ಪೈಪಲ್ಲಿ ಲೂಸ್ ಕಲೆಕ್ಷನ್ ಆಗಿ ಆಯಿಲ್ ಐಟಮ್ ಹೀಟ್ ತಗಲಿ ಪೈಪ್ ಮೆಲ್ಟ್ ಆಗಿ ಮಕ್ಕಳ ಪೈಪಲ್ಲಿ ಸ್ಟವ್ ಕ್ಲೀನ್ ಮಾಡುವಂಥ ಸಂದರ್ಭದಲ್ಲಿ ನಾಬ್ ಕಟ್ಟಾಗಿ ಪೈಪನ್ನು ಹೊರಗಡೆ ಬಂತು ಅಂದರೆ, ಸೊ ನಮ್ಮ ಡಿವೈಸ್ ಇತ್ತಂದ್ರೆ ಆಟೋಮೆಟಿಕ್ ಆಫ್ ಆಗುತ್ತೆ. ನೀವು ಸಿಲಿಂಡರ್ ಆಚೆ ಇಟ್ಟಿರಲಿ, ಫಸ್ಟ್ ಫ್ಲೋರ್ ಸ್ಟೋರ್ ಇರಲಿ, ಯಾವುದೇ ಭಾಗದಲ್ಲಿ ಲೀಕೇಜ್ ಆದರೂ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಅಕಸ್ಮಾತ್ ತುಂಬ ಹಳೇದಾಗಿ ಇಲಿ ಕಚ್ಚಿನೋ ಜೊಲ್ಲೆ ಕಚ್ಚಿನೋ ಪೈಪನ್ನು ಕ್ರಾಕ್ ಬಿದ್ದು ಬೈ ಚಾನ್ಸ್ ಐದು ವರ್ಷ ಆದ್ಮೇಲೆ ಯೂಸ್ ಮಾಡ್ತಾ ಇದ್ದೀರಾ, ಪೈಪನ್ನು ಕಟ್ ಆದರೂ ಕೂಡ ಆಟೋಮೆಟಿಕ್ ಆಗಿ ಆಫ್ ಆಗ್ಬಿಡುತ್ತೆ. ಅಕಸ್ಮಾತ್ ನಾವು ರೆಗ್ಯುಲೇಟರ್ ಆನ್ ಆಫ್ ಮಾಡ್ತಾ ಇದ್ದೀರಾ, ರೆಗ್ಯುಲೇಟರ್ ಹತ್ತು ವರ್ಷಕ್ಕೊಂದು ಚೇಂಜ್ ಮಾಡ್ಕೋಬೇಕು. ಸಪೋಸ್ ರೆಗ್ಯುಲೇಟರ್ನ ಫೈಲ್ಯೂರ್ ಆಯಿತು, ರೆಗ್ಯುಲೇಟರ್ ಡ್ಯಾಮೇಜ್ ಆಯಿತು ಅಂದರೂ ಕೂಡ ಸೆಲ್ ಕೂಡ ಯಾವುದೇ ರೀತಿ ಗ್ಯಾಸ್ ಸಪ್ಲೈ ಆಗಲ್ಲ, ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಭಾಳ ಇಂಪಾರ್ಟೆಂಟ್, ಸಿಲಿಂಡರ್ ವಾಷರ್ ಪ್ರಾಬ್ಲಮ್ ಬರುತ್ತೆ. ನೀವು ಹೊಸ ಸಿಲಿಂಡರ್ಗೆ ಹಾಕಿದಾಗ ವಾಷರ್ ಹೋಗಿರುತ್ತೆ, ವಾಷರ್ ಲೀಕೇಜ್ ಆಗುತ್ತೆ. ಅಂದರೆ ವಾಷರ್ ಇರುತ್ತೆ, ವಿತೌಟ್ ವಾಷರ್ ಯೂಸ್ ಮಾಡಬಾರ್ದು. ವಾಷರ್ ಯಾವುದೇ ರೀತಿ ಕಟ್ ಆಗಿದ್ರು ಕೂಡ ನಿಮ್ಗೆ ಯಾವುದೇ ಥರ ಲೀಕೇಜ್ ಆಗಿಬಿಡಲ್ಲ. ನೀವು ವಾಷರ್ದೇ ಮೈನ್ ಪ್ರಾಬ್ಲಮ್ ನೋಡಿ, ವಾಷರ್ ಹೋಗಿರೋ ಏನಾಗುತ್ತೆ, ಇದ್ರ ಲೀಕೇಜ್ ಆಗ್ತಾ ಇರುತ್ತೆ. ಅದೇ ನಮ್ಮ ಡಿವೈಸ್ ಇತ್ತು ಅಂದರೆ ಯಾವುದೇ ಥರ ನಿಮಗೆ ಲೀಕೇಜ್ ಆಗ್ಬಿಡೋದು. ವಾಷರ್ ಕಟ್ ಆದರೂ ಕೂಡ ನಿಮಗೆ ಲೀಕ್ ಆಗಿಬಿಡೋದಿಲ್ಲ. ವಾಷರ್ ಇರುತ್ತೆ, ಆ ವಾಷರ್ ಕಟ್ ಆದರೆ ನಿಮ್ಗೆ ಲೀಕ್ ಆಗಲ್ಲ. ನೀವು ಮೀಟರ್ಲಿ ಗ್ಯಾಸು ಕೂಡ ನೋಡ್ಕೋಬೋದು, ಎಷ್ಟಿದೆ ಖಾಲಿ ಆಗಿ ಕೂಡ ನೋಡ್ಕೋಬೋದು. ಲೀಕೇಜ್ ಆಯಿತಾ ಆಟೋಮೆಟಿಕ್ಕಾಗಿ ಆಫ್ ಆಗ್ಬೋದು. ಮನೇಲಿ ಒಂದು ಬಾಂಬು, ಬಾಂಬ್ಗೆ ಒಂದು ಸೆಪ್ರೇಜರ್ ಇರುತ್ತೆ. ನಾವು ಟಿ ವಿಗೆ ಫ್ರಿಜ್ಗೆ ಒಂದು ಸೆಪ್ರೇಜರ್ ಹಾಕೋದು, ಸಿಲಿಂಡರ್ಗೆ ಒಂದು ಸೆಪ್.
ಸೊ ಇದೇ ಇವ್ರ ಪ್ರಾಡಕ್ಟು. ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಂಡು ಆರ್ಡರ್ ಮಾಡ್ಕೊಳ್ಳಿ.